ಗ್ಯಾಸ್ ಬರ್ನರಿಗೆ ಟೂತ್ ಪಿಕ್ ಹಾಕಿ ನೋಡಿ, ಚಮತ್ಕಾರ. ನೀವು ಶಾಕ್ ಆಗೋದಂತೂ ಗ್ಯಾರಂಟಿ. ಮನೆಯಲ್ಲಿ ಬೆಳ್ಳಿ ಸಾಮಾನಿದಾವ, ಅದನ್ನು ತೊಳೆಯೋದು ಕಷ್ಟ ಅನ್ನೋ ಹಾಗಿದ್ದರೆ ಈ ಸಿಂಪಲ್ ಟಿಪ್ ನಿಮಗಾಗಿ. ಮನೆಯಲ್ಲಿರುವಂತಹ ಕೊಬ್ಬರಿ ಎಣ್ಣೆಯಿಂದ ಈ ರೀತಿ ಒಂದು ಅಮೇಝಿಂಗ್ ಟಿಪ್ ಆಗುತ್ತೆ ಅಂದರೆ ನಂಬೋಕ್ಕಾಗೋದಿಲ್ಲ. ಹಾಗಿದ್ರೆ ಬನ್ನಿ ನಮ್ಮ ಎಲ್ಲ ಟಿಪ್ಸ್ಗಳನ್ನ ನೋಡ್ಕೊಂಡು ಬರೋಣ. ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಸಿಂಪಲ್ ಟಿಪ್ಸ್ನ ನಾನು ತರ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಹಾಗಿದ್ರೆ ಫಸ್ಟ್ ಟಿಪ್ ನೋಡೋಣ. ಟಿಪ್ ನಂಬರ್ ಒನ್, ಗ್ಯಾಸ್ ಕಟ್ಟೆ ಮತ್ತು ಗ್ಯಾಸ್ ಎಷ್ಟೇ ತೊಳೆದ್ರೂ ಕೂಡ ಅಷ್ಟೇ ಗ್ಯಾಸ್ ಸ್ಟವ್ ತುಂಬ ಹೊಲಸಾಗ್ತಾನೆ ಇರುತ್ತೆ. ಒಂದೊಂದು ಟೈಮ್ ಜಿಡ್ಡು ಬಂದು ಕುಂತ್ಬಿಡುತ್ತೆ, ಅದು ಅಂತೂ ಕ್ಲೀನೇ ಆಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲೊಂದು ಸಿಂಪಲ್ ಟಿಪ್ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ ತೊಗೊಳ್ಳಿ, ಒಂದು ಬೌಲಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ತೊಗೊಳ್ಳಿ. ಅರ್ಧ ಗ್ಲಾಸ್ ನೀರು ತೊಗೊಂಡ್ಮೇಲೆ ಅದಕ್ಕೆ ಮನೆಯಲ್ಲಿ ಯೂಸ್ ಮಾಡುವಂಥ ಪೇಸ್ಟ್ ತೊಗೊಳ್ಳಿ. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟ್ನ ತೊಗೊಂಡಿದ್ದೀನಿ. ಕೋಲ್ಗೇಟ್ ಪೇಸ್ಟ್ನ ಹಾಕಿಬಿಟ್ಟು ಒಂದು ಎರಡು ನಿಮಿಷ ನೀರಿನಲ್ಲಿ ಹಾಗೆ ಬಿಟ್ಟರೆ ಚೆನ್ನಾಗಿ ಕರಗುತ್ತೆ, ಅಥವಾ ನೀವು ಕೈಯಿಂದ ಅಥವಾ ಚಮಚೆಯಿಂದ ಕರಗಿಸಿದ್ರೂ ನಡೆಯುತ್ತೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ತೊಗೊಳ್ಳಿ. ತಿನ್ನುವ ಸೋಡಾ ಅಂತ ಏನು ಹೇಳ್ತೀವಲ್ಲ, ಸೋಡಾ ಪುಡಿ, ಸೊ ಅದನ್ನು ತಗೊಳ್ಳಿ. ಸೋಡಾ ಪುಡಿ ಹಾಕೋದ್ರಿಂದ ನಮ್ಮ ಸ್ಟೀಲ್ಗಳೇನಿದ್ದಾವೆ ಸೊ ಶೈನಿಂಗ್ ಬರುತ್ತೆ. ಶೈನಿಂಗ್ ಇರೋದ್ರಿಂದ ಸ್ಟೀಲಿಂದು ಯಾವುದೇ ಕೆಲಸ ಆದರೂ ಅಷ್ಟೇ ಪರ್ಫೆಕ್ಟಾಗಿರಬೇಕು. ಹಾಗೆ ನಮ್ಮ ಗ್ಯಾಸ್ ಸ್ಟವ್ ಆದರೂ ಅಷ್ಟೇ ನೀಟಾಗಿದ್ರೇ ಅಡುಗೆ ಮಾಡೋಕ್ಕೆ ಚೆಂದ. ಅಡುಗೆ ಮಾಡ್ತಾಯಿದ್ದೀವಪ್ಪ ಹಾಗೆ ಬಿಟ್ಟರೆ ಚೆನ್ನಾಗಿ ಅನಿಸೋದಿಲ್ಲ. ಪ್ರತಿಯೊಬ್ಬ ಗೃಹಿಣಿಯರಾಗಲಿ, ಪ್ರತಿಯೊಬ್ಬ ಯಾರೇ ಆಗಲಿ ಮನೆಯಲ್ಲಿರುವಂಥವ್ರು ಕ್ಲೀನಾಗಿ ಇಟ್ಕೊಳೋದು. ಯಾಕಂದರೆ ಅಡುಗೆ ಮಾಡೋದು ಕೂಡ ಒಂದು ಲಕ್ಷ್ಮಿ. ಆ ಲಕ್ಷ್ಮಿ ನೆಲೆಸಬೇಕು ಅಂದರೆ ನಾವು ಎಲ್ಲವನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಅದಕ್ಕೋಸ್ಕರ ಈ ಒಂದು ಸಿಂಪಲ್ ಟಿಪ್ನ ಯೂಸ್ ಮಾಡಿ ನೋಡಿ. ಜಿಡ್ಡಾಗಿರುವಂಥ ಪ್ರತಿಯೊಂದು ಹೊಲಸು ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ನಾನಿಲ್ಲಿ ಸೋಡಾ ತೊಗೊಂಡೆ ಮತ್ತು ಕೋಲ್ಗೇಟ್ ಪೇಸ್ಟ್ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಹೋಲ್ ಆಗುವಷ್ಟು ಲಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಲಿಂಬೆಹಣ್ಣು ರಸನ ಹಾಕ್ಕೊಂಡಿದ್ದೀನಿ. ಸೋಡಾ ಲಿಂಬೆಹಣ್ಣು ರಸ ಹಾಕಿದ ತಕ್ಷಣವೇ ಉಬ್ಬಿ ಬರುತ್ತೆ. ಸೊ ಆ ಉಬ್ಬಿ ಬಂದು ಒಂದು ಎರಡು ಸೆಕೆಂಡಿಗೆ ತಯಾರಿಸ್ಕೊಂಡಿರುವಂಥ ಲಿಕ್ವಿಡ್ನ ಗ್ಯಾಸ್ ಮೇಲೆ ಹಾಕಿಬಿಡಿ, ಅಂದರೆ ಗ್ಯಾಸ್ ಸ್ಟವ್ ಮೇಲೆ ಹಾಕಿಬಿಡಿ. ಹಾಗೆ ಬರ್ನರ್ಸ್ ಮೇಲೆ ಹಾಕಕ್ಕೆ ಹೋಗಬೇಡಿ. ನಾವು ಯೂಸ್ ಮಾಡುವಂಥ ಬರ್ನರ್ಸ್ಗೆ ಯಾವಾಗೂ ನೀರು ಬೀಳಬಾರ್ದು. ನೀರು ಬಿದ್ರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಸಿಲಿಗೆ ಇಡಬೇಕಾಗುತ್ತೆ. ಇಲ್ಲ ಅಂತಂದರೆ ಸಿಲಿಂಡರ್ ಏನಿದೆ ಜಲ್ದಿ ಖಾಲಿ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನಾನಿಲ್ಲಿ ಆ ಲಿಕ್ವಿಡ್ನ ನೀರೇನಿದೆ ನೋಡಿ, ಲಿಕ್ವಿಡ್ ನೀರೇನು ತೊಗೊಂಡಿದ್ದೀನಲ್ವ, ಸೊ ಅದನ್ನು ನೀಟಾಗಿ ಸ್ಟವ್ ಮೇಲೆ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಸ್ಟವ್ ಮೇಲೆ ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಬಿಡಿ ಸಾಕು. ಟೂ ಮಿನಿಟ್ಸ್ ಬಿಟ್ಟರೆ ಎಂಥ ಜಿಡ್ಡಿದ್ರೂ ಕ್ಲೀನ್ ಆಗಿಬಿಡುತ್ತೆ. ಬರೀ ಎರಡೇ ಎರಡು ನಿಮಿಷ ಸಾಕು ಫ್ರೆಂಡ್ಸ್, ಎಲ್ಲ ಜಿಡ್ಡು ಮಾಯವಾಗ್ಬಿಡೋದಂತೂ ಗ್ಯಾರಂಟಿ. ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಒಂದು ಸ ಸ್ಕ್ರಬ್ಬರ್ ಹೆಲ್ಪ್ನಿಂದ ನಾನಿಲ್ಲಿ ಉಜ್ತಾ ಇದ್ದೀನಿ. ಜಸ್ಟ್ ಬರೀ ಟಚ್ ಮಾಡಿದರೆ ಸಾಕು, ಎಲ್ಲ ಕ್ಲೀನ್ ಆಯಿತು ನೋಡಿ. ಹೆಚ್ಚು ಸಮಯ ಬೇಕಾಗೋದೇ ಇಲ್ಲ. ಜಸ್ಟ್ ಎರಡೇ ನಿಮಿಷ ಅಂತ ಹೇಳಿದೆ, ಎರಡು ನಿಮಿಷ ನೆನೆ ಹಾಕ್ಕೊಂಬಿಟ್ರೆ ಸಾಕು, ಗ್ಯಾಸ್ ಸ್ಟವ್ ಮತ್ತೆ ಹೊಸರಂತೆ ಆಗಿಬಿಡುತ್ತೆ. ನಾವು ಮೊದಲಿಗೆ ಹೆಂಗೆ ತೊಗೊಂಡಿರ್ತೀವಿ ಆ ರೀತಿ ಹೊಸದಾಗುತ್ತೆ. ಬರೀ ಈ ಲಿಕ್ವಿಡ್ ಗ್ಯಾಸ್ ಸ್ಟವ್ ಅಷ್ಟೇ ಅಲ್ಲ, ಬೇರೆ ಎಲ್ಲವನ್ನು ಕ್ಲೀನ್ ಮಾಡುತ್ತೆ. ನಿಮ್ಮ ಕಾಲ್ಗೆಜ್ಜೆ ಆಗಿರ್ಬೋದು, ಬೆಳ್ಳಿ ಉಂಗುರ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿರುವಂಥ ವುಡ್ಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಪ್ರತಿಯೊಂದನ್ನು ಕ್ಲೀನ್ ಮಾಡುತ್ತೆ. ನಾನಿಲ್ಲಿ ಅವಾಗೆ ಉಜ್ಜಿ ತಿಕ್ಕೊಂಡಿರುವಂಥ ಗ್ಯಾಸ್ ಸ್ಟವ್ವಿಗೆ ಸ್ವಲ್ಪ ಒಂದು ಬಟ್ಟೆ ತಗೊಳ್ಳಿ, ಅದನ್ನು ನೀರಿನಲ್ಲಿ ಗಟ್ಟಿಯಾಗಿ ಹಿಂಡ್ಕೊಳ್ಳಿ. ನೀರಿನಲ್ಲಿ ತುಂಬ ಗಟ್ಟಿಯಾಗಿ ಹಿಂಡ್ಬಿಟ್ಟು ಒರೆಸ್ಕೋಬೇಕಾಗತ್ತೆ. ಇಲ್ಲಿ ಇದ್ರ ಮೇಲೆ ನೀರು ಚೆಲ್ಲೋದು ಅಗತ್ಯವಿಲ್ಲ. ನೀರು ಚೆಲ್ಲಿದರೆ ಏನಾಗುತ್ತೆ, ಸಿಲಿಂಡರು ಜಾಸ್ತಿ ಖರ್ಚಾಗುತ್ತೆ. ಅಂದರೆ ಸಿಲಿಂಡರ್ ಜಲ್ದಿ ಖಾಲಿ ಆಗಿಬಿಡುತ್ತೆ, ಹೆಚ್ಚು ಸಮಯ ಬರೋದೇ ಇಲ್ಲ, ಹೆಚ್ಚು ಬಾಳಿಕೆ ಆಗೋದೇ ಇಲ್ಲ ನಮಗೆ. ಯಾಕಂತಂದರೆ ಪ್ರತಿಯೊಬ್ಬರು ಹೇಳೇ ಹೇಳ್ತಾರೆ, ಗ್ಯಾಸ್ ಮಾರೋರಾಗಿರ್ಬೋದು, ಸಿಲಿಂಡರ್ ಮಾರೋರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರೆಲ್ಲ ಹೇಳೋದು ಒಂದೇ, ನೀರು ಯೂಸ್ ಮಾಡಬಾರ್ದು ಅಂತೇಳಿ. ಸೊ ಹಾಗಾಗಿ ನೀರನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ ಎಷ್ಟು ಕ್ಲೀನಾಗಿದೆ ಅಂತೇಳಿ. ಸೊ ಹಾಗಿದ್ರೆ ಬನ್ನಿ ನೆಕ್ಸ್ಟ್ ಟಿಪ್ ಯಾವುದು ಅಂತ ನೋಡೋಣ. ಅದು ಕೂಡ ಅಷ್ಟೇ, ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಸಿಲಿಂಡರ್ ಜಾಸ್ತಿ ದಿನ ಬರಬೇಕು, ಒಂದು ಎರಡು ತಿಂಗಳಾದರೂ ಬರಲೇಬೇಕು. ಒಂದು ತಿಂಗಳ ಯೂಸ್ ಮಾಡೋರು ಒಂದೂವರೆ ತಿಂಗಳ ಯೂಸ್ ಮಾಡ್ಬೋದು. ಯಾಕಪ್ಪ ಅಂತಂದರೆ ಈ ಬರ್ನರ್ಗಳೇನಿದ್ದಾವೆ, ನಮ್ಮ ಬರ್ನರ್ಗಳಲ್ಲಿ ತೂತುಗಳೇನಿದ್ದಾವೆ ಮುಚ್ಕೊಂಡಾಗ ಅವನ್ನು ನಾವು ಓಪನ್ ಮಾಡ್ತಾ ಇರಬೇಕು. ಅಂದರೆ ಈ ರೀತಿ ಒಂದು ಟೂತ್ ಪಿಕ್ನ ತಗೊಂಡು ಆ ಸಹಾಯದಿಂದ ನೀವು ಓಪನ್ ಮಾಡಿಕೊಂಡ್ರೆ ಸಿಲಿಂಡರ್ ಹೆಚ್ಚು ದಿನ ಬರುತ್ತೆ. ಗ್ಯಾಸ್ ಸಿಲಿಂಡರ್ ಏನಿದೆ ಹೆಚ್ಚು ದಿನ ಬರುತ್ತೆ, ಬಳಕೆ ಆಗುತ್ತೆ. ಆದರೆ ನಾವು ಏನು ಮಾಡ್ತೀರಾ, ನೀರು ಹಾಕಿಬಿಡೋದು ಅಥವಾ ತೊಳೆದ ಮೇಲೆ ಹಾಗೆ ಇಟ್ಬಿಡೋದು, ಹದಿನೈದು ಇಪ್ಪತ್ತು ನಿಮಿಷ ಬಿಸಿಲಿಗೆ ಬಿಡೋದಾಗಲಿ ಅಥವಾ ಒರೆಸೋದಾಗಲಿ ಏನೂ ಮಾಡಲಿಲ್ಲ ಅಂತಂದಾಗ ನಮ್ಮ ಸಿಲಿಂಡರ್ ಏನಿದೆ ಹೆಚ್ಚು ದಿನ ಬಳಕೆ ಬರೋದಿಲ್ಲ. ಒಂದೂವರೆ ತಿಂಗಳ ಯೂಸ್ ಆಗೋದೇ ಇಲ್ಲ, ಒಂದೇ ತಿಂಗಳಿಗೆ ಬಂದಾಗುತ್ತೆ ಅಥವಾ ಇಪ್ಪತ್ತೈದು ದಿನಕ್ಕೆ ಬಂದಾಗ್ಬಿಡುತ್ತೆ. ಹಾಗಿದ್ದಾಗ ಈ ರೀತಿ ಬರ್ನರ್ಗೆ ನಾನು ಒಂದು ಟೂತ್ ಪಿಕ್ ತೊಗೊಂಡು ಎಲ್ಲ ತೂತುಗಳಿಗೂ ಒಂದು ಸತಿ ತೆಗೆದು ಹಾಕಿ ತೆಗೆದು ಹಾಕಿ ಮಾಡಿ ಸಾಕು. ಆಗ ನೀವೇ ಶಾಕ್ ಆಗ್ತೀರಾ. ನಾನಿಲ್ಲಿ ನೋಡಿ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ಲೇಮ್ ನೋಡಿ ಎಷ್ಟು ಹೈ ಆಗಿದೆ ಅಂತೇಳಿ. ಲೋ ಫ್ಲೇಮ್ ಅಥವಾ ಇದು ಸಣ್ಣ ಬರ್ನರ್ ಆದರೂ ಕೂಡ ಹೈ ಫ್ಲೇಮ್ ಹತ್ತುತ್ತಾ ಇದೆ. ಹಾಗೆ ನಾನು ನಿಮಗೆ ಹೇಳಿದ ಹಾಗೆ, ಮೊದಲಿಗೆ ಹೇಳಿದ ಹಾಗೆ ಈ ಲಿಕ್ವಿಡಿಂದ ನಾನು ಇನ್ನೂ ಎರಡು ಮೂರು ಟಿಪ್ಸ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಈ ಲಿಕ್ವಿಡ್ನ ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅಂತ ಗೊತ್ತಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಅದಕ್ಕೆ ಟೂತ್ ಪೇಸ್ಟ್ ಹಾಕ್ಕೊಳ್ಳಿ. ನೀವು ಮನೇಲಿರುವಂಥ ಯಾವುದಾದ್ರೂ ಟೂತ್ ಪೇಸ್ಟ್ನ ಹಾಕ್ಕೋಬೋದು. ಟೂತ್ ಪೇಸ್ಟ್ನ ಹಾಕ್ಕೊಳ್ಳಿ. ಹಾಗೆ ಸೋಡಾ ಪುಡಿ ಅಂತ ಹೇಳಿದ್ನಲ್ವ, ಸೊ ಸೋಡಾ ಹಾಕ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನು ಅರ್ಧ ಲಿಂಬೆಹಣ್ಣು ರಸನ ಹಾಕ್ಕೊಂಡಿದ್ದೀನಿ. ಇದು ಶೈನಿಂಗ್ ಕೊಡುತ್ತೆ ಅಂತ ನಿಮಗೆ ಮೊದಲೇ ಹೇಳಿದ ಹಾಗೆ ಈ ಲಿಕ್ವಿಡ್ ಮಾತ್ರ ಕಂಪಲ್ಸರಿ ಶೈನಿಂಗ್ ಕೊಟ್ಟೇ ಕೊಡುತ್ತೆ.
ಹಾಗೆ ಈ ಬೆಳ್ಳಿ ಐಟಮ್ಸ್ನ ಒಂದು ಅರ್ಧ ತಾಸು ನೆನೆ ಇಟ್ಕೊಂಬಿಡಿ. ಇದರಲ್ಲಿ ಭಾಳ ಹೊತ್ತೇನು ಬೇಡ, ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ನೀವು ನೆನೆ ಇಟ್ಕೊಂಡು ಒಂದು ಯಾವುದಾದ್ರೂ ಹಳೆ ಬ್ರಷ್ ಇದೆ, ಮನೆಯಲ್ಲಿ ಯೂಸ್ ಮಾಡುವಂಥ ಟೂತ್ ಬ್ರಷ್ ಇದ್ದರೆ ಅದನ್ನು ತೊಗೊಂಡು ತಿಕ್ಬಿಡಿ. ಎಲ್ಲ ಎಷ್ಟು ಹೊಲಸಾಗಿರುವಂಥ ಬೆಳ್ಳಿ ಐಟಮ್ಸ್ ಆಗಿದ್ದರೂ ಅಷ್ಟೇ ಫ್ರೆಂಡ್ಸ್, ಎರಡೇ ನಿಮಿಷದಲ್ಲಿ ಕ್ಲೀನ್ ಆಗಿಬಿಡುತ್ತೆ. ನೀವು ಇದಕ್ಕೆ ಬೆಳ್ಳಿ ಗೆಜ್ಜೆ ಕೂಡ ಹಾಕ್ಕೋಬೋದು, ಕಾಲು ಗೆಜ್ಜೆ ಹಾಕಿ ಕೂಡ ತೊಳಿಬೋದು. ದೇವ್ರ ಐಟಮ್ಸ್ ಆದರೂ ಪರವಾಗಿಲ್ಲ, ಇವೆಲ್ಲವೂ ಕೂಡ ಬೆಳ್ಳಿ ಐಟಮ್ಸ್ ನೀಟಾಗಿ ಕ್ಲೀನಾಗಿ ಶೈನಿಂಗ್ ಹೊಡೆಯುತ್ತೆ. ಇದನ್ನು ಎಷ್ಟು ದಿನ ಇಟ್ಟರೂ ಅಷ್ಟೇ ಯಾವುದೇ ಥರ ಕಪ್ಪು ಕಲೆಗಳು ಬೀಳೋದಿಲ್ಲ. ಸೊ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಕೂಡ ಸೇಮ್ ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಈ ಲಿಕ್ವಿಡಿಂದ ನಾನು ನಿಮಗೆ ಒಂದು ಎರಡರಿಂದ ಮೂರು ಟಿಪ್ಸ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅದೇ ಲಿಕ್ವಿಡ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಹನಿ ಬಿದ್ದರೆ ಸಾಕು, ಜಾಸ್ತಿ ಬೇಡ, ಒಂದು ಎರಡರಿಂದ ಮೂರು ಹನಿ ಬಿದ್ದರೆ ಸಾಕು. ಈ ಲಿಕ್ವಿಡ್ನ ಚೆನ್ನಾಗಿ ಕಲಸಿ, ಕಲಸಿದ ಮೇಲೆ ಒಂದು ಕಾಟನ್ ಅರ್ಬಿನ ತಗೊಳ್ಳಿ. ಒಂದು ಕಾಟನ್ ಬಟ್ಟೆನ ತಗೊಂಡು ಆ ಕಾಟನ್ ಬಟ್ಟೆನ ಅದರಲ್ಲಿ ಚೆನ್ನಾಗಿ ಡಿಪ್ ಮಾಡಿ, ತುಂಬ ಅಂದರೆ ತುಂಬ ಗಟ್ಟಿಯಾಗಿ, ಎಷ್ಟು ಗಟ್ಟಿಯಾಗುತ್ತೋ ಅಷ್ಟು ಗಟ್ಟಿಯಾಗಿ ಹಿಂಡ್ಕೊಳ್ಳಿ. ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿ ಹಾಕಿ ಗಟ್ಟಿಯಾಗಿ ಹಿಂಡ್ಕೊಂಡ್ಮೇಲೆ ಇದನ್ನು ಒಂದು ಎರಡು ಸೆಕೆಂಡ್ ಅಷ್ಟೇ ಹಾಗೆ ಕೈಯಲ್ಲಿ ಒಣಗಿಸ್ಕೊಳ್ಳಿ. ಯಾಕಂದರೆ ಇದು ವುಡ್ಡಿಗೆ ವರ್ಕ್ ಮಾಡೋದ್ರಿಂದ ಹಸಿ ಬಟ್ಟೆನ ನಾವು ಯೂಸ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ತುಂಬ ಗಟ್ಟಿಯಾಗಿ ನಾವು ಹಿಂಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಧೂಳಿದೆ ಅಂತೇಳಿ, ಈ ಧೂಳೆಲ್ಲ ಮಂಗ ಮಾಯ ಆಗಿಬಿಡುತ್ತೆ, ಅಷ್ಟು ಒಳ್ಳೆ ರಿಸಲ್ಟ್ ತೋರಿಸುತ್ತೆ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ಈಸಿಯಾಗಿದೆ. ನಾನು ನಿಮಗೆ ಮೊದಲೇ ತೋರಿಸಿರೋ ಹಾಗೆ ಆ ಲಿಕ್ವಿಡ್ನಲ್ಲಿ ಜಸ್ಟ್ ಆಯಿಲ್ ಹಾಕ್ಕೊಳೋದ್ರಿಂದ ನಮ್ಮ ವುಡ್ಡಿಗೆ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ. ಅಂದರೆ ನೀರು ಮತ್ತು ಆಯಿಲ್ ಮಿಕ್ಸ್ ಆದಾಗ ಆಯಿಲಿನ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಹಾಗಿದ್ದಾಗ ನಮಗೆ ನಮ್ಮ ವುಡ್ಗಳಿಗೆ ಯಾವುದೇ ಆಗಿರ್ಬೋದು, ಮನೆಯ ಕಬೋರ್ಡ್ ಆಗಿರ್ಬೋದು ಅಥವಾ ಮನೆಯ ಬೆಡ್ ಆಗಿರ್ಬೋದು, ಎಲ್ಲವೂ ಕ್ಲೀನ್ ಆಗುತ್ತೆ. ಎಷ್ಟು ಧೂಳಿದೆ ನೋಡಿ, ಅಷ್ಟು ಧೂಳು ಕೂಡ ನಾನು ಜಸ್ಟ್ ಒಂದು ಸ್ವಲ್ಪ ಬಟ್ಟೆ ಗಟ್ಟಿಯಾಗಿ ಮಾಡಿ ಒರೆಸ್ಕೊಳೋದ್ರಿಂದ ಕ್ಲೀನ್ ಆಗುತ್ತೆ. ಯಾವುದೇ ಥರ ಸಣ್ಣ ಸಣ್ಣ ಹುಳಗಳು ಹತ್ತೋದಿಲ್ಲ.